ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂ ಬಾಡಲೇಬೇಕು, ಹಾಗೆ ಸೇವೆಗೆ ಸೇರಿದ ವ್ಯಕ್ತಿ ನಿವೃತ್ತಿಯಾಗಲೇಬೇಕು. ದೈಹಿಕ ಶಿಕ್ಷಣದ ಸಂಜೀವಿನಿ ಕಪ್ಪು ಚುಕ್ಕೆ ಇಲ್ಲದ ಕವಡೆ ಸರ್. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ Shri B Y Kavadi Shri B Y Kavadi ದೈಹಿಕ ಶಿಕ್ಷಣಾಧಿಕಾರಿಗಳು ಅವರ ವಯೋಸಹಜ ನಿವೃತ್ತಿ ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ಮುದ್ದೇಬಿಹಾಳ ತಾಲೂಕಿನ ಹೇಮರೆಡ್ಡಿ ಮಂಗಲ ಕಾರ್ಯಾಲಯದಲ್ಲಿ ಅವರ ಅಭಿಮಾನಿಗಳು, ಶಿಕ್ಷಕರು, ಆಪ್ತ ಮಿತ್ರರು ಕೂಡಿಕೊಂಡು ಬೃಹತ್ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಧುರೀಣರು, ಪೂಜ್ಯ ಸ್ವಾಮೀಜಿಗಳು, ಮಾನ್ಯ ಶಾಸಕರು, ತಹಶೀಲ್ದಾರರು ಹೀಗೆ ಹಲವಾರು ನಾಯಕರುಗಳ ಸಮ್ಮುಖದಲ್ಲಿ ಕವಡಿಯವರ ನಿವೃತ್ತ ಕಾರ್ಯಕ್ರಮ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಮುದ್ದೇಬಿಹಾಳ ತಾಲೂಕಿನ ಹಾಗೂ ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಯ ಇವರ ಶಿಷ್ಯ ಬಳಗವು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇವರಿಗೆ ತಾಲೂಕಿನ ಜನತೆ ಹಲವಾರು ಬಿರುದುಗಳನ್ನು ಕೊಟ್ಟಿದ್ದಾರೆ. ಅವುಗಳಲ್ಲಿ ನಗೆ ಮೊಗದ ಸೊಗಸುಗಾರ ನಮ್ಮ ಕವಡಿ, ಭ್ರಷ್ಟಾಚಾರ ರಹಿತ, ಕಳಂಕರಹಿತ ಆಡಳಿತ ನಡೆಸಿದ ತಾಲೂಕಿನ ಉದಯೋನ್ಮುಖ ವ್ಯಕ್ತಿ, ದೈಹಿಕ ಶಿಕ್ಷಣದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭೀಷ್ಮಾಚಾರ್ಯ ಸಾರ್ಥಕ ಕಾಯಕದ ಸರದಾರ ನಮ್ಮ ಕವಡೆ, ಶಿಕ್ಷಕರಲ್ಲಿ ಶಿಕ್ಷಕರಾಗಿ ಬೆರೆತ ನಲ್ಮೆಯ ನಮ್ಮ ಕವಡೆ, ಶಿಸ್ತಿನ ದೈಹಿಕ ಶಿಕ್ಷಣಾಧಿಕಾರಿ ನಮ್ಮ ಕವಡೆ, ಕಡಿಮೆ ಅವಧಿಯಲ್ಲಿ ತಾಲೂಕಿನ ಹೃದಯ ಗೆದ್ದ ಬಹುದೂರ ಕವಡೆ. ಇನ್ನು ಹಲವಾರು ಜನ ಹಲವಾರು ಬಿರುದುಗಳಿಂದ ಕರೀತಾರೆ. ಬನ್ನಿ ಬನ್ನಿ ನೋಡು ಬನ್ನಿ ಅವರ ಜೀವನದ ಸಂದೇಶವನ್ನ ಮತ್ತಲವರಿಗೆ ಮಾದರಿ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂತಹ ಸನ್ಮಾನ್ಯ ಬಿ ವೈ ಕೌಡಿರವರು ಅತ್ಯಂತ ಸಂಘಟನಾ ಚತುರರು, ಜೊತೆಗೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯವನ್ನು ಪೂರ್ತಿಗೊಳಿಸ್ತಕ್ಕಂತಹ ಒಬ್ಬ ಅಧಿಕಾರಿಗಳಾಗಿರದೆ ಎಲ್ಲರನ್ನ ಪ್ರೀತಿಯಿಂದ ಕಂಡು ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂತಹ ಸನ್ಮಾನ್ಯ ಬಿ ವೈ ಕೌಡಿ ಸರ್ ಅವರ ಒಂದು ನಿವೃತ್ತಿ ಈ ತಿಂಗಳ ಕೊನೆಯಲ್ಲಿ ಆಗುತ್ತಿರುವುದರಿಂದ ಅವರ ಬಗ್ಗೆ ಹೇಳುವುದಾದರೆ, ಯಾವ ಕೆಲಸಗಳು ನನ್ನಿಂದ ಆಗದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ತಮ್ಮ ಕೆಲಸದ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಅದೇ ರೀತಿ ಸನ್ಮಾನ್ಯರು ಕೇವಲ ಶಿಕ್ಷಣ ಇಲಾಖೆಯ ಜೊತೆಗೆ ಮಾತ್ರ ಸೀಮಿತವಾಗಿರದೆ ಶಿಕ್ಷಣ ಇಲಾಖೆಯ ಒಡನಾಡಿಯಾಗಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳಲ್ಲಿ ಅತ್ಯಂತ ಒಂದು ಪ್ರೀತಿ ಪಾತ್ರರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ದಸರಾ ಕ್ರೀಡಾಕೂಟಗಳಾಗಿರಲಿ ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಕಲಚೇತನರ ಕ್ರೀಡಾಕೂಟಗಳಾಗಿರಲಿ, ಯುವಜನ ಇಲಾಖೆಯ ಕ್ರೀಡಾಕೂಟಗಳಾಗಿರಲಿ, ಇವೆಲ್ಲವುಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಸಂಘಟನೆಗೊಳಿಸಿ ಅವರು ನಮ್ಮ ತಾಲೂಕಿನಲ್ಲಿ ಈ ದೈಹಿಕ ಶಿಕ್ಷಣಕ್ಕೆ ಒಂದು ವಿಶೇಷವಾದ ಮೆರುಗನ್ನು ತಂದು ಕೊಟ್ಟಿದ್ದಾರೆ. ಇಂತಹ ಶ್ರೀಯುತರ ಒಂದು ನಿವೃತ್ತಿ ಸಹಜವಾಗಿರ್ತಕ್ಕಂಥದ್ದು. ಹಾಗಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಉತ್ತಮ ಆಯಸ್ಸು, ಆರೋಗ್ಯ, ಒಂದು ಧನ ಕನಕಾದಿಗಳನ್ನು ನೀಡಿ ಅವರ ಕುಟುಂಬಕ್ಕೆ ಅವರಿಂದ ಉತ್ತಮವಾಗಿರ್ತಕ್ಕಂತಹ ಸೇವೆ ಸಿಗಲಿ ಮತ್ತು ಅವರು ಕೇವಲ ವಯೋನಿವೃತ್ತಿ ಆಗುತ್ತಿರುವಂತಹದ್ದಷ್ಟೇ, ಅವರ ಪ್ರವೃತ್ತಿಯಿಂದಲೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷಣ ಇಲಾಖೆಗೆ ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನು ನೀಡುವಂತೆ ಆ ಭಗವಂತ ಆಶೀರ್ವದಿಸಲಿ, ಹಾರೈಸಲಿ ಅಂತ ಹೇಳಿ ಅವರ ಒಂದು ನಿವೃತ್ತಿ ಜೀವನಕ್ಕೆ ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ಶುಭವಾಗಲಿ ಅಂತೇಳಿ ನಾನು ಬಹಳ ಅತ್ಯಂತ ಪ್ರಾಂಜ್ವಲ ಮನಸ್ಸಿನಿಂದ ಶುಭಾಶಯವನ್ನು ಕೋರುತ್ತೇನೆ. ನಮಸ್ಕಾರ.
ಕವಡಿಯವರು ದೈಹಿಕ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ muddebihal. ಇವರು ದಿನಾಂಕ ಇಪ್ಪತ್ತು ಇದೇ ತಿಂಗಳ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಲಿದ್ದಾರೆ. ಅವರ ಮುಂದಿನ ಜೀವನವು ಶುಭವಾಗಲೆಂದು ನಾನು ಈ ಮೂಲಕ ಅವರಿಗೆ ಹಾರೈಸುತ್ತೇನೆ.
ಬಿ ವೈ ಕವಡಿಯವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮುದ್ದೇಬಿಹಾಳದಲ್ಲಿ ತಾಲೂಕಾ ದೈಹಿಕ ಪರಿವೀಕ್ಷಕರಾಗಿ ಸಮರ್ಥವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ವಯೋನಿವೃತ್ತಿಯನ್ನು ಹೊಂದಲಿದ್ದಾರೆ. ಅವರ ಸೇವೆ ಉದ್ದಕ್ಕೂ ಭಾಳ ಅದ್ಭುತವಾಗಿರ್ತಕ್ಕಂಥ ಕ್ರೀಡಾಪಟು ಕ್ರೀಡೆಗಳನ್ನು ಸಂಘಟಿಸಿ, ಕ್ರೀಡಾಪಟುಗಳನ್ನು ಹುರಿದುಂಬಿಸಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ನಮ್ಮ ಕಚೇರಿ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ, ಅವರು ಭವಿಷ್ಯದಲ್ಲಿ ಸಮೃದ್ಧವಾಗಿ ಬದುಕಲಿ ಅಂತ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಶ್ರೀ ಬಿ ವೈ ಕವಡಿ ದೈಹಿಕ ಶಿಕ್ಷಕ ಪರಿವೀಕ್ಷಕರು ಮುದ್ದೇಬಿಹಾಳಿಯವರು ಇದೇ ತಿಂಗಳ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ದಿನ ಅವರು ಮೂವತ್ತನೇ ತಾರೀಕಿಗೆ ನಿವೃತ್ತಿ ಹೊಂದ್ತಾರೆ. ಆದರೆ ಶನಿವಾರ ದಿನ ಶಾಲಾ ಅವಧಿ ಮುಗಿದ ನಂತರ ನಾವು ಒಂದು ಒಂದು ಅದ್ಧೂರಿಯಾಗಿರುವಂಥ ಒಂದು ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ತಾವೆಲ್ಲ ಬಂದು ಆಗಮಿಸಿ ಶ್ರೀ ಕವಡಿ ಸರ್ಗೆ ಶುಭವನ್ನು ಕೋರ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ ಕೇಳ್ಕೊತಾ ಇದ್ದೇವೆ. ಅದೇ ರೀತಿಯಾಗಿ ಇವರು ಬೀಳಗಿ ತಾಲೂಕಿನಲ್ಲಿ ನನ್ನ ಜೊತೆ ಸಹಶಿಕ್ಷಕರಾಗಿ ಕೂಡ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡಿ ಅಲ್ಲಿ ಕೂಡ ಯಶಸ್ವಿಯನ್ನು ಹೊಂದಿ ಅಲ್ಲಿ ಎಲ್ಲರನ್ನು ಎಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿದ್ದರು. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಒಂದು ಅಧಿಕಾರಿಗಳಾಗಿದ್ದರು ಕೂಡ ಒಬ್ಬ ಸಾಮಾನ್ಯ ಶಿಕ್ಷಕರೊಂದಿಗೂ ಕೂಡ ಬಹಳ ಹೃದಯವನ್ನು ಗೆದ್ದಿರುವಂಥ ಒಬ್ಬ ದೈಹಿಕ ಪರಿವೀಕ್ಷಕರಾಗಿ ಕೆಲಸವನ್ನು ಮಾಡಿ ಯಶಸ್ವಿಯನ್ನು ಹೊಂದಿ ಹೊಂದಿ ಎಲ್ಲ ಕ್ರೀಡಾಕೂಟಗಳನ್ನು ಯಶಸ್ವಿಯನ್ನು ಹೊಂದಲಿಕ್ಕೆ ಕಾರಣೀಭೂತರಾಗಿ ನಮ್ಮ ತಾಲೂಕಿನಿಂದ ಅತ್ಯಂತ ಒಳ್ಳೆಯ ಹೆಸರನ್ನು ತೆಗೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಅವರಿಗೆ ನಿವೃತ್ತಿ ಜೀವನ ಒಳ್ಳೆಯದಾಗಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳ್ಕೊತಾ ಇದ್ದೇನೆ.
ತಾಲೂಕಿನ ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಸನ್ಮಾನ್ಯ ಶ್ರೀ ಬಿ ವೈ ಕವಡಿ ಸಾಹೇಬರು ಆ, ಇದೇ ತಿಂಗಳ ನವೆಂಬರ್ ಮೂವತ್ತರಂದು ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅವರ ವಯೋನಿವೃತ್ತಿಯ ಸಮಾರಂಭವನ್ನು ಶನಿವಾರದ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಶಾಲಾ ಅವಧಿಯ ನಂತರ ನಮ್ಮ ದೈಹಿಕ ಶಿಕ್ಷಕ ಶಿಕ್ಷಣ ಸಂಘದ ವತಿಯಿಂದ ಹಾಗೂ ಸಮಸ್ತ ತಾಲೂಕಿನ ಶಿಕ್ಷಕರ ಸಂಘಗಳ ವತಿಯಿಂದ ಹಾಗೂ ಎಲ್ಲ ಶಿಕ್ಷಕ ಬಂಧು ಭಗಿನಿಯರ ವತಿಯಿಂದ ಅವರ ವಯೋ ಸೌರು ವಯೋನಿವೃತ್ತಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ತಾಲೂಕಿನ ಎಲ್ಲ ಶಿಕ್ಷಕರು ಕೂಡ ಬಂದು ಅವರಿಗೆ ನಿವೃತ್ತಿ ಜೀವನ ಒಳ್ಳೆಯದಾಗಲಿ, ಅವರು ದೇವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಅವರಿಗೆ ಹರಸಬೇಕು. ಆಮೇಲೆ ಅವರು ಅವರ ಮೂರು ವರ್ಷದ ಅವಧಿಯಲ್ಲಿ ಯಾವುದೇ ಒಂದು ಚುಕ್ಕೆಯನ್ನು, ಕಪ್ಪು ಚುಕ್ಕೆಯನ್ನು ಪಡೆದೇನೆ ಅವರು ಯಾವ ಶಿಕ್ಷಕರಿಗೂ ಕೂಡ ನೋಯಿಸದೇನೆ, ಆ, ಯಾವ ಸಮಾಜದ ಒಬ್ಬ ವಿದ್ಯಾರ್ಥಿಗೂ ಕೂಡ ಬಂದಂಥ ಪಾಲಕರಿಗೂ ಕೂಡ ಒಂದು ನಿಮಿಷನೂ ಕಾಯ್ದೆಯನ್ನು ಕೂಡ ಆ, ಅವರ ಕಾರ್ಯಾಲಯದಲ್ಲಿ ಕರೆದು ಕುಂದುರಿಸಿ ಅವರಿಗೆ ಆಗಿಂದಾಗೆ ಅವರು ಸೈನ್ ಮಾಡಿ ಕಳಿಸಿದ್ದು, ಕೆಲಸ ಮಾಡಿ ಕೊಟ್ಟಿದ್ದು ನಮ್ಮೆಲ್ಲ ತಾಲೂಕಿನ ಶಿಕ್ಷಕರಿಗೆ ಗೊತ್ತಿದೆ. ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೆ ಮುಂದೆ ಅವರ ಮಾರ್ಗದರ್ಶನ ನಾವು ನಡಿತೀವಿ. ಮುಂದೆ ಅವರ ಕಾರ್ಯಭಾರ ನಿರ್ವಹಿಸಿದ್ರು ಕೂಡ ಅವರ ಅವಧಿಯಲ್ಲಿಯೇ ಅವರಂತೆಯೇ ನಿರ್ವಹಿಸಬೇಕಂತ ವಿನಂತಿ. ಅವ್ರಿಗೂ ಕೂಡ ನಾವು ಇವರಂತೆಯೇ ಸಹಕಾರ ನೀಡ್ತೀವಿ ಅಂತೇಳಿ ನಮ್ಮ ಸಂಘದ ಪರವಾಗಿ ಎಲ್ಲರಿಗೂ ಆ, ಆ, ತಿಳಿಸುತ್ತಾ ಅವರಿಗೆ ವಯೋನಿವೃತ್ತಿ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದಿಸ್ತೀವಿ. ಧನ್ಯವಾದಗಳು, ನಮಸ್ಕಾರ.
ಆ, ಅಲ್ಲಿನೂ ಕೂಡ ಎಲ್ಲ ಕಡೆ ನಾನು ಒಂದು ಪತ್ರಿಕೆಯನ್ನು, ಆಮಂತ್ರಣ ಪತ್ರಿಕೆಯನ್ನು ಬೆಳಗಾವಿ ಜಿಲ್ಲಾಕ್ಕೂ ಕಳಿಸಿದ್ದೇನೆ. ಆ ನಂತರ ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆಗೂ ಕಳಿಸಿದ್ದೇನೆ. ಬೀಳಿಗೆಯಲ್ಲಿ ಮಾಡಿದ್ದೇನೆ. ಬೀಳಿಗೆಯಲ್ಲಿಯೂ ಎಲ್ಲ ಸಂಘ ಸಂಸ್ಥೆ ದೈಹಿಕ ಶಿಕ್ಷಕರಿಗೂ, ಸಹ ಶಿಕ್ಷಕರಿಗೂ, ಮುಖ್ಯೋಪಾಧ್ಯಾಯರಿಗೂ ಅಲ್ಲಿ ಕೂಡ ಆಹ್ವಾನವನ್ನು ಮಾಡಿದ್ದೇನೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಕೋರ್ಲಿಕ್ಕೆ ಆ, ಬ- ಬರ್ತಾ ಇದ್ದಾರೆ ಅಂತಕ್ಕಂಥ.
ಅಂದಾಜು ಎಷ್ಟು ಜನಸಂಖ್ಯೆ ಕೂಡುವ ನಿರೀಕ್ಷೆ ಇದೆ?
ಸುಮಾರು ನನ್ನ ಒಂದು ವೈಯಕ್ತಿಕ ಪ್ರ- ಸಾವಿರದಿಂದ ಹದಿನೈದು ನೂರು ಜನ ಜನಸಂಖ್ಯೆ ಕೂಡುವಂತ ಒಂದು ಅಭಿಲಾಷೆಯನ್ನು ನಾನು ಹೊಂದಿದ್ದೇನೆ ಸರ್. ನಾನು ನನ್ನ ಹೆಸರು ಬಸವಂತ್ ಯಲ್ಲಪ್ಪ ಕೌಡಿ, ಆ, ಸಾಕಿನ್ ಯತ್ನಟ್ಟಿ, ತಾಲೂಕು ಬೀಳಗಿ, ಜಿಲ್ಲೆ ಬಾಗಲಕೋಟದಲ್ಲಿ ಜನಿಸಿದ್ದು. ಆ, ನನ್ನ ಪ್ರಾಥಮಿಕ ಶಾಲೆ ಒಂದರಿಂದ ಏಳನೇ ತರಗತಿವರೆಗೆ ಯತ್ನಟ್ಟಿ ಎಚ್ ಬಿ ಎಸ್ ಶಾಲೆಯಲ್ಲಿ ಮುಗಿಸಿದ್ದು. ನಂತರ ಪ್ರೌಢ ಶಾಲೆಯನ್ನು ವಿಜಯ ಹೈಸ್ಕೂಲ್ ಗಿರ್ಸಾಗರದಲ್ಲಿ ಪ್ರೌಢಶಾಲೆಯನ್ನು ಮುಗಿಸಿದೆ. ನಂತರ ನಾನು ಬಾಗಲಕೋಟ್ ಪಿ ಯು ಶಂಕರಪ್ಪ ಸಕ್ರಿ ಕಾಲೇಜಿನಲ್ಲಿ ಪಿ ಯು ಕಾಲೇಜನ್ನು ಮುಗಿಸಿದೆ. ನಂತರ ಪದವಿಯನ್ನು ಶ್ರೀ ಎಸ್ ಆರ್ ನರಸಾಪುರ ಕಾಲೇಜ್ ಬಾಗಲಕೋಟದಲ್ಲಿ ಪದವಿಯನ್ನು ಮುಗಿಸಿದೆ. ನಂತರ ಬಿ ಪಿ ಎಡ್ ಕಾಲೇಜನ್ನು ಶ್ರೀ ಬಸವೇಶ್ವರ ಕಾಲೇಜ್ ಬಾಗಲಕೋಟದಲ್ಲಿ ಬಿ ಪಿ ಎಡ್ ಪದವಿಯನ್ನು ಮುಗಿಸಿದೆ. ನಂತರ ಹದಿಮೂರು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನಾನು ಸರ್ಕಾರಿ ಸೇವೆಗೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಶಿರೋಲಿ ಅಂತಕ್ಕಂಥ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ. ಅಲ್ಲಿ ಸುಮಾರು ಆರು ವರ್ಷಗಳ ಕಾಲ, ಅಂದ್ರೆ ಎರಡು ಸಾವಿರದ ಮೂರರವರೆಗೆ ಶಿರೋಲಿ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸಿದೆ. ಅಲ್ಲಿಂದ ನಾನು ವರ್ಗವಾಗಿ ಸರ್ಕಾರಿ ಪ್ರೌಢಶಾಲೆ ಗೋಟೆ, ತಾಲೂಕು ಜಮಖಂಡಿಗೆ ವರ್ಗವಾಗಿ ಬಂದೆ. ಅಲ್ಲಿಯೂ ಕೂಡ ಆರು ವರ್ಷ ಎರಡು ತಿಂಗಳವರೆಗೆ ನನ್ನ ಕಾರ್ಯಭಾರವನ್ನು ಮಾಡಿದೆ. ಅಲ್ಲಿ ಜಮಖಂಡಿಯಲ್ಲಿ ಈ ಗೋಟೆದಲ್ಲಿ ಸುಮಾರು ನಾನು ಮಕ್ಕಳನ್ನು ಕ್ರೀಡಾಕೂಟದಲ್ಲಿ ಸಾಕಷ್ಟು ಪರಿಣಿತರನ್ನಾಗಿ ಮಾಡಿ, ಗೋಟೆ ಅಂತಕ್ಕಂಥ ಒಂದು ಕ್ರೀ ಕ್ರೀಡಾಕೂಟದ ಗ್ರಾಮವಾಗಿತ್ತು. ಅಲ್ಲಿ ಸಾಕಷ್ಟು ಯುವಕರು ನನಗೆ ಬೆಂಬಲವನ್ನು ಕೊಟ್ಟರು, ಅಲ್ಲಿನ ಗುರುಹಿರಿಯರು ಬೆಂಬಲವನ್ನು ಕೊಟ್ಟರು. ಅಲ್ಲೇ ಶ್ರೀ ಕಾಶಿಲಿಂಗೇಶ್ವರನ ಆಶೀರ್ವಾದದಿಂದ ನಾನು ಕಬಡ್ಡಿ ತಂಡವನ್ನು ನಾನು ರಾಜ್ಯ ಮಟ್ಟದವರೆಗೆ ತೆಗೆದುಕೊಂಡು ಹೋದಂಥ ಕೀರ್ತಿ ನನ್ನದು. ಜಿಲ್ಲಾ ಮಟ್ಟದವರೆಗೆ ವಾಲಿಬಾಲ, ಖೋ ಖೋವನ್ನು ತೆಗೆದುಕೊಂಡು ಹೋಗಿದ್ದೆ. ರಾಜ್ಯ ಮಟ್ಟದಲ್ಲಿ ವೈಯಕ್ತಿಕವಾಗಿ ಕುಸ್ತಿ ಪಟುಗಳನ್ನು ಇಬ್ಬರನ್ನು ಕರೆದುಕೊಂಡು ಹೋಗಿದ್ದೆ. ಅಲ್ಲಿ ಸುಮಾರು ಆರು ವರ್ಷ ಎರಡು ತಿಂಗಳ ಕಾಲ ಸೇವೆ ಮಾಡಿದೆ. ಅಲ್ಲಿಂದ ನಾನು ಗೋಟೆದಿಂದ ಬೀಳಗಿ ತಾಲೂಕು ಸರ್ಕಾರಿ ಪ್ರೌಢಶಾಲೆ ಚಿಕ್ಕಾಲಗುಂಡಿಗೆ ವರ್ಗವಾಗಿ ಬಂದೆ. ಅಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನಾರರವರೆಗೆ ಸರ್ಕಾರಿ ಪ್ರೌಢ ಚಿಕ್ಕಾಲಗುಂಡಿ ಕಾರ್ಯನಿರ್ವಹಿಸಿದಾಗ ಅಲ್ಲಿಯೂ ಕೂಡ ವಿಭಾಗ ಮಟ್ಟದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳನ್ನು ಕಬಡ್ಡಿಯಲ್ಲಿ ತೆಗೆದುಕೊಂಡಂಥ ಕೀರ್ತಿ ನನ್ನದಾಗಿದೆ. ನಂತರ ವೈಯಕ್ತಿಕವಾಗಿ ರಾಜ್ಯ ಮಟ್ಟಕ್ಕೆ ಸುಮಾರು ಎಂಟು ವಿದ್ಯಾರ್ಥಿಗಳನ್ನು ವೈಯಕ್ತಿಕ ಅಂದ್ರೆ ನ ನೂರು, ಏಳ್ನೂರು, ಎಂಟುನೂರು, ಆನಂತರ ಹದಿನೈದು ನೂರು, ಮೂರು ಸಾವಿರ ಮೀಟರ್ ಓಟ ಒಂದು ರಿಲೇ ತಂಡವನ್ನು ತೆಗೆದುಕೊಂಡು ರಾಜ್ಯ ಮಟ್ಟದ ಹೋಗಿದಂಥ ಕೀರ್ತಿ ನನ್ನದಾಗಿದೆ. ಅಲ್ಲಿ ಸುಮಾರು ಆರು ವರ್ಷ ಎಂಟು ತಿಂಗಳವರೆಗೆ ಸರ್ಕಾರಿ ಪ್ರೌಢ ಚಿಕ್ಕಾಲಗುಂಡಿಯಲ್ಲಿ ಸೇವೆ ಸಲ್ಲಿಸಿ ಜಿ ಎನ್ ಎನ್ ಸರ್ಕಾರಿ ಪ್ರೌಢಶಾಲೆ ಬೀಳಗಿಗೆ ವರ್ಗವಾಗಿ ಬಂದೆ. ಅಲ್ಲಿಯೂ ಕೂಡ ಸುಮಾರು ಆರು ವರ್ಷ ಒಂದು ತಿಂಗಳವರೆಗೆ ಸೇವೆ ಸಲ್ಲಿಸಿದೆ. ಅಲ್ಲಿ ಹ್ಯಾಂಡ್ಬಾಲ ಮತ್ತು ಬಾಸ್ಕೆಟ್ ಬಾಲನ್ನು ಜಿಲ್ಲಾ ಮಟ್ಟದಲ್ಲಿ ಹೋದಂಥ ಕೀರ್ತಿ, ಒಂದು ಮಗುವನ್ನು ಕುಸ್ತಿಪಟುವಾಗಿ ರಾಜ್ಯ ಮಟ್ಟಕ್ಕೆ ಅಲ್ಲದೇ ರಾಷ್ಟ್ರ ಮಟ್ಟಕ್ಕೆ ಕೂಡ ತೆಗೆದುಕೊಂಡಂಥ ಹೆಗ್ಗಳಿಕೆ ನನ್ನದಾಗಿದೆ. ಅಲ್ಲಿಂದ ನಾನು ಇಪ್ಪತ್ತೆರಡು ಐದು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪದೋನ್ನತಿಯನ್ನು ಹೊಂದಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ muddebihal ಇಲ್ಲಿ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾಗಿ ಇಲ್ಲಿ ಬಂದು ನಾನು ಹಾಜರಾದೆ. ಅಲ್ಲಿಂದ ಇಲ್ಲಿವರೆಗೂ ನನ್ನ ನನಗೆ ಸಾಕಷ್ಟು ಈ ತಾಲೂಕಿನಲ್ಲಿ ನಾನು ಬರ್ಬೇಕಾತಂದ್ರೆ ಮೊದಲ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಏನಪ್ಪ ಅಲ್ಲಿ ಮುದ್ದೇಬಿಹಾಳದಾಗ ಯಾರು ಅಲ್ಲಿ ಯಾವ ರೀತಿಯಾಗಿ ಕರ್ ಕರ್ತವ್ಯ ನಿರ್ವಹಿಸ್ತಾರ, ನೀವು ಯಾಕೆ ಹೋಗ್ತೀರಿ ಅಂತಕ್ಕಂಥ ಭಯ ನನ್ನಲ್ಲಿತ್ತು. ಆದರೂ ಕೂಡ ನನಗೆ ಇಲ್ಲಿ ಈಗ ಕಾರ್ಯವನ್ನು ನಿರ್ವಹಿಸತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಅಧ್ಯಕ್ಷ ಸಜ್ಜನ್ ಸರು, ಆನಂತರ ನಮ್ದು ಎಸ್ ಸಿ ಪಾಟೀಲ್ ಸರು, ನಂತರ ಮಹೇಶ್ ಸರು, ನನ್ನ ಮಠಪತಿ ಸರು, ಶ್ರೀ ಎಸ್ ಸಿ ಕೆರೂರವರು ನನಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದರು. ಇಲ್ಲಿ ನಾನು ಬಂದು ಅವಾಗ ಹಾಜರಾಗ್ಬೇಕು. ಆವಾಗ ಒಬ್ಬರು ಮೊದಲ Shri S G H G Mirji ಸಾಹೇಬರು ಏನಿದ್ರಪ್ಪ ಅಂತಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿದ್ದರು. ಅವರು ನನ್ನ ಗುರುಗಳು. ಅದಕ್ಕೆ ನೀನು ಬಾರಪ್ಪ, ನಾನು ಇದ್ದೇನೆ, ಅಂಜಬೇಡ ಅಂತಕ್ಕಂಥ ಒಂದು ಹುರುಪನ್ನು ನನಗೆ ನೀಡಿದರು. ಅವರ ಒಂದು ಹುರುಪ್, ಅವ್ರು ಹೇಳಿದಂಥ ಒಂದು ಮಾತಿಗೆ ನಾನು ಇಲ್ಲಿ ಬಂದು ಹಾಜರಾದೆ. ನಾನು ಬರುವ ಒಂದು ಪೂರ್ವದಲ್ಲಿನ ಸಾಹೇಬರು ಅವರು ವರ್ಗವಾಗಿ ಬೇರೆ ಕಡೆಗೆ ಹೋದರು ಅಂತಕ್ಕಂಥ ವಿಷಯ ಗೊತ್ತಾಯ್ತು. ಇರಲಿ, ಆಗ ನಾನು ಬಂದಾಗ ಶ್ರೀ ಎಸ್ ಜೆ ನಾಯ್ಕ ಸಾಹೇಬರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯನಿರ್ವಹಿಸ್ತಿದ್ರು. ಆದಾಗ್ಯೂ ಕೂಡ ನಾನು ಬಂದಾಗ ಅಗದಿ ಕ್ರೀಡಾ.